ಸೋಮವಾರಪೇಟೆ ಪಟ್ಟಣದಲ್ಲಿ ಕಸ ವಿಲೇವಾರಿ ಕಗ್ಗಂಟಾಗಿ ಪರಿಣಮಿಸಿದ್ದು, ಸಿಕ್ಕ ಸಿಕ್ಕವರು ಕಸ ತಂದು ಹಾಕ್ತಾ ಇರೋದ್ರಿಂದ ವಿರಕ್ತ ಮಠದ ಜಮೀನು ಕಸದ ಕೊಂಪೆಯಾಗಿದೆ. ಆದರೆ ಮಠದ ವ್ಯವಸ್ಥಾಪಕರಾಗಲಿ ಪಟ್ಟಣ ಪಂಚಾಯಿತಿಯಾಗಲಿ ಈ ಬಗ್ಗೆ ತಲೆಕೆಡಿಸಿಕೊಂಡಿಲ್ಲ. ಜನವಸತಿ ಪ್ರದೇಶ ಪಕ್ಕದಲ್ಲಿಯೇ ಶಾಲೆ ಹಾಗೂ ದೇವಾಲಯ, ಅದರ ಸುತ್ತಮುತ್ತ ಪಾಳುಬಿದ್ದ ಜಮೀನು ಕೆಲವು ಪುಂಡ ಪೋಖರಿಗಳಿಗೆ ಹಾಗೂ ಕಸ ಹಾಕುವವರಿಗೆ ಆವಾಸ ತಾಣವಾಗಿದೆ. ಇದು ಪಟ್ಟಣದ ವಾರ್ಡ್ ನಂಬರ್ ಮೂರರ ಕರ್ಕಳ್ಳಿ ರಸ್ತೆಯ ಮಠದ ಶಾಲೆ ಮತ್ತು ಕಟ್ಟೆ ಬಸವೇಶ್ವರ ದೇವಾಲಯದ ಸಮೀಪದ ಕಥೆಯಾಗಿದೆ. ಸಿಕ್ಕ ಸಿಕ್ಕವರೆಲ್ಲ ತಮ್ಮ ಮನೆಯ ಅನುಪಯುಕ್ತ ವಸ್ತುಗಳು, ದಿನನಿತ್ಯದ ತ್ಯಾಜ್ಯಗಳನ್ನು ತಂದು ಸುರಿತಾ ಇರುವುದರಿಂದ ಅಕ್ಕಪಕ್ಕದ ಮನೆಯವರು, ಶಾಲೆಯ ಮಕ್ಕಳು ಮೂಗು ಮುಚ್ಚಿ ಕುಳಿತುಕೊಳ್ಳಬೇಕಾಗಿದೆ. ಮಠದ ಜಮೀನಿನಲ್ಲಿ ಹಲವು ವರ್ಷಗಳಿಂದ ಶುಂಠಿ ಕೃಷಿ ಮಾಡಿಕೊಂಡಿರುವವರು ಪಂಚಾಯಿತಿಯ ಚರಂಡಿಯನ್ನ ಮುಚ್ಚಿ ರಸ್ತೆ ಮಾಡಿಕೊಂಡಿರುವುದರಿಂದ ವಾಹನಗಳಲ್ಲಿ ಕಸ ತಂದು ಸುರಿತಾ ಇದ್ದಾರೆ. ಕಟ್ಟಡ ಒಡೆದ ಇಟ್ಟಿಗೆ, ಸಿಮೆಂಟ್ ವಸ್ತುಗಳು ಸಮೀಪದ ಕೋಳಿ ಮಾಂಸ ಅಂಗಡಿಯವರು ಚೀಲ ಚೀಲಗಳಲ್ಲಿ ರೆಕ್ಕೆ ಪುಕ್ಕ ಸೇರಿದಂತೆ ಅದರ ತ್ಯಾಜ್ಯಗಳನ್ನು ತಂದು ಸುರಿತಾ ಇರುವುದರಿಂದ ಇಲ್ಲಿನ ವಾತಾವರಣ ಗಬ್ಬೆದ್ದು ನಾರ್ತಾ ಇದೆ. ಮನೆಯ ಹಳೆಯ ಕಮೋಡ್, ಟಿವಿ ಸೇರಿದಂತೆ ನಿರುಪಯುಕ್ತ ವಸ್ತುಗಳ ರಾಶಿಯೇ ಬಿದ್ದಿದೆ. ಸ್ಯಾನಿಟರಿ ಪ್ಯಾಡ್ಗಳನ್ನು ಚೀಲಗಳಲ್ಲಿ ತಂದು ಹಾಕಿದೆ. ಇನ್ನು ಎಣ್ಣೆ ಪ್ರಿಯರು ಇದೇ ಜಾಗದಲ್ಲಿ ಎಣ್ಣೆ ಹಾಕಿಕೊಂಡು ಇಸ್ಪೀಟ್ ಆಡೋದು ಮಾಮೂಲಿಯಾಗಿದೆ. ಎಲ್ಲೆಲ್ಲೋ ಎಣ್ಣೆ ಪಾರ್ಟಿ ಮಾಡಿ ಖಾಲಿ ಬಾಟಲ್ ಮತ್ತು ಟೆಟ್ರಾ ಪ್ಯಾಕ್ಗಳನ್ನು ಹಾಕಲಾಗಿದೆ. ಎಲ್ಲೆಂದರಲ್ಲಿ ಪ್ಲಾಸ್ಟಿಕ್ ಕವರ್ಗಳು ಹಾರಾಡ್ತಾ ಇವೆ. ಹಕ್ಕಿ ಪಕ್ಷಿಗಳು, ನಾಯಿಗಳು ಕಚ್ಚಿಕೊಂಡು ರಸ್ತೆ ಮತ್ತು ಅಕ್ಕಪಕ್ಕದಲ್ಲಿ ಹಾಕ್ತಾ ಇರೋದ್ರಿಂದ ವಾತಾವರಣ ಕಲುಷಿತಗೊಳ್ತಾ ಇದೆ. ದನಗಳು ಕೂಡ ಪ್ಲಾಸ್ಟಿಕ್ ತಿಂತಾ ಇರೋದ್ರಿಂದ ಅವುಗಳ ಪ್ರಾಣಕ್ಕೆ ಸಂಚಕಾರವಾಗಲಿದೆ. ಆದರೆ ಮಠದ ಜಮೀನಿನಲ್ಲಿ ಈ ರೀತಿ ರಾಶಿ ರಾಶಿ ಕಸ ಹಾಕ್ತಾ ಇದ್ರೂ ಮಠದ ವ್ಯವಸ್ಥಾಪಕ ಮಾತ್ರ ಇದ್ಯಾವುದೂ ಗೊತ್ತೇ ಇಲ್ಲದಂತೆ ಜಾಣಕುರುಡು ಪ್ರದರ್ಶಿಸ್ತಾ ಇದ್ದಾರೆ ಎಂದು ಪಟ್ಟಣ ಪಂಚಾಯಿತಿ ಸದಸ್ಯೆ ಮೋಹಿನಿ ತಿಳಿಸಿದ್ದಾರೆ. ತಕ್ಷಣವೇ ತಮ್ಮ ಜಮೀನಿಗೆ ಸೂಕ್ತ ಬಂದೋಬಸ್ತ್ ಮಾಡಿಕೊಳ್ಳಬೇಕೆಂದು ಒತ್ತಾಯಿಸಿದ್ದಾರೆ.
ಇಲ್ಲಿ ಬೇಳೂರು ಮಠ ಮತ್ತು ವಿರಕ್ತ ಮಠ ಜಾಗಕ್ಕೆ ಮಠಕ್ಕೆ ಸೇರಿರುವಂಥ ಜಾಗಗಳು ಸುಮಾರಿದ್ದು, ಈ ಜಾಗದಲ್ಲಿ ಹಲವಾರು ಕಸ ಹಲವಾರು ಜನ ಬಂದ್ಬಿಟ್ಟು ಕಸಗಳನ್ನೆಲ್ಲ ಹಾಕ್ತಾ ಇದ್ದಾರೆ. ಅದ್ರ ಜೊತೆಗೆ ನಮ್ಮ ಅದು ನಮ್ಮ ಪಟ್ಟಣ ಪಂಚಾಯಿತಿಗೆ ಸೇರ್ಕೊಂಡಿರುವಂಥ ಒಂದು ರಸ್ತೆ ಇದ್ದು, ಚ ಮತ್ತು ಅದ್ರಲ್ಲಿ ಚರಂಡಿ ಇದ್ದು, ಆ ಚರಂಡಿಗೆ ಚರಂಡಿಗೆ ಹೊಂದಿಕೊಂಡಂತೆ ಕಸ ಎಲ್ಲ ಸುರಿತಾ ಇದ್ದು ಜನಗಳಿಗೆ ತುಂಬ ತೊಂದರೆ ಆಗುತ್ತಿದೆ. ಮತ್ತು ಈ ಕಸ ಎಲ್ಲ ಹಾಕೋದ್ರಿಂದ ಜನಗಳಿಗೆ ರೋಗ ರುಜಿನಗಳೆಲ್ಲ ಬರ್ತಾ ಬರ್ತಾ ಇದೆ. ಸುಮಾರು ಜನ ಬಂದ್ಬಿಟ್ಟು ಚಿಕನ್ ಯಾರೆಲ್ಲ ಮಾರ್ತಾ ಇದ್ದಾರೆ ಈ ಸುತ್ತಮುತ್ತಲಿರ್ಬೋದು ಅಥವಾ ಹೊರಗಡೆಯಿಂದನೂ ತಂದು ಹಾಕ್ತಾ ಇರ್ಬೋದು, ಇವರೆಲ್ಲರೂ ಏನು ಮಾಡ್ತಾ ಇದ್ದಾರೆ ಅಂದರೆ ಚಿಕನ್ ವೇಸ್ಟೇಜ್ ಎಲ್ಲ ತಂದ್ಬಿಟ್ಟು ಈ ಜಾಗದಲ್ಲಿ ಹಾಕ್ತಾ ಇದ್ದಾರೆ. ಸೊ ಅದ್ರ ಅದ್ರ ಜೊತೆಗೆ ಸ್ಯಾನಿಟೈಸರ್ ಪ್ಯಾಡ್ಗಳಾಗಿರ್ಬೋದು ಮತ್ತು ಡೈಪರ್ಸ್ ಆಗಿರ್ಬೋದು ಎಲ್ಲವನ್ನೂ ತಂದು ಹಾಕೋದ್ರಿಂದ, ಈ ಡೈಪರ್ಸ್ ಎಲ್ಲ ಹಾಕೋದ್ರಿಂದ ಜನಗಳಿಗೆ ಏನಾಗುತ್ತೆ, ಬೇಗ ರೋಗ ರುಜಿನಗಳು ಹರಡುವಂತಾಗಿದೆ. ಮತ್ತು ಅದು ಅಲ್ಲದೆ ಎದುರುಗಡೆನೆ ಮನೆಗಳು ಕೂಡ ಇದೆ, ತುಂಬ ದೂರದಲ್ಲೂ ಕೂಡ ಇಲ್ಲ. ಮಠದ ಶಾಲೆನೇ ಇದೆ, ಗೌರ್ಮೆಂಟ್ ಸ್ಕೂಲ್ ಶಾಲೆ ಇದೆ. ಸೊ ಆ ಮಕ್ಕಳಲ್ಲಿ ಅದರಲ್ಲಿ ಮಕ್ಕಳುಗಳು ಓದೋದ್ರಿಂದ ಮಕ್ಕಳುಗಳಿಗೆ ತುಂಬ ಸ್ಮೆಲ್ ಬರ್ತಾ ಉಂಟು ಮಕ್ಕಳ ಶಾಲೆಗೆ. ಮತ್ತು ಟೀಚರ್ಸ್ಗಳೆಲ್ಲ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ಸೊ ಇದನ್ನು ಮಠದವರು ಬೇಗ ಇದ್ರ ಕಡೆ ಗಮನ ಹರಿಸ್ಬಿಟ್ಟು ಅದಕ್ಕೊಂದು ಬೇಲಿನೋ ಅಥವಾ ಕಾಂಪೌಂಡ್ಗಳು ಮಾಡೋ ವ್ಯವಸ್ಥೆಯನ್ನು ಮಾಡ್ಕೊ ಮಾಡಿದ್ರೆ ತುಂಬ ಉತ್ತಮ ಆಗ್ಬೋದು.
ಆದರೆ ನೈರ್ಮಲ್ಯ ವ್ಯವಸ್ಥೆಯ ಜವಾಬ್ದಾರಿ ಹೊತ್ತಿರುವ ಪಟ್ಟಣ ಪಂಚಾಯಿತಿ ಮಾತ್ರ ತಮ್ಮ ಜವಾಬ್ದಾರಿ ಮರೆತು ಕುಳಿತಿದೆ. ಬೇಸಿಗೆ ಕಾಲವಾಗಿದ್ದು ಕೋಳಿ ತ್ಯಾಜ್ಯ ಮತ್ತು ಸ್ಯಾನಿಟರಿ ಪ್ಯಾಡ್ಗಳಂತಹ ವಸ್ತುಗಳಿಂದ ರೋಗ ರುಜಿನಗಳು ಹರಡುವ ಸಾಧ್ಯತೆ ಇರೋದ್ರಿಂದ ತುರ್ತು ಅಗತ್ಯ ಕ್ರಮ ಕೈಗೊಳ್ಳಬೇಕಾಗಿದೆ.
ಆ ಕಡೆ ಸೈಡಿಗಿರುವಂಥ ಚರಂಡಿ ಪೂರ್ತಿ ಕಾಡು ಹಿಡಿದು ಚರಂಡಿಯಲ್ಲಿ ಮೇಲಿಂದ ಇರುವ ಕೊಚ್ಚೆ ಅವೆಲ್ಲ ಬರ್ತದೆ. ಮಳೆಗಾಲದಲ್ಲಂತೂ ಅದು ತುಂಬಿ ಈ ಕಡೆ ಬರ್ತಾ ಇರುತ್ತೆ, ಗ್ರೌಂಡಿಗೆಲ್ಲ ಬರ್ತಾ ಇರುತ್ತೆ. ಅದರಿಂದ ತೊಂದರೆ ಆಗ್ತದೆ. ಜೊತೆಗೆ ಅಲ್ಲಿ ಆ ಕಡೆ ಬೇಲಿ ಸೈಡಿಗೆಲ್ಲ ಏನು ವೇಸ್ಟು ಎಲ್ಲ ತಂದು ಹಾಕ್ತಾ ಇದ್ದಾರೆ.
ಸೊಳ್ಳೆಗಳು
ಇದರಿಂದ ನಮಗೆ ತೊಂದರೆ ಆಗ್ತಾ ಉಂಟು. ಹಿಂದ್ಗಡೆ ಕಾಡು ಬೆಳೆದಿರೋದ್ರಿಂದ ಹಾವಿನ ಭಯ. ನಾನೊಬ್ಬಳೇ ಶಿಕ್ಷಕಿ ಇರೋದ್ರಿಂದ ಒಂದಿನ class room Kavitha K N ಅಂತೇಳಿ, ನಾನು ಈ ಶಾಲೆಯಲ್ಲಿ ಹದಿಮೂರು ವರ್ಷದಿಂದ ಸೇವೆ ಸಲ್ಲಿಸ್ತಾ ಇದ್ದೀನಿ. ನಾನೊಬ್ಬಳೇ ಶಿಕ್ಷಕಿ. ಅಂದರೆ ಇಲ್ಲಿ ಮಕ್.
ಹಿಂಗೆ ಒಂದು ರೌಂಡ್ ಹಿಂಗೆ ಮಾಡಿ ಸಾಕು. ಆ ಕಡೆ ಇದು ಮಾಡ್ದಂಗಿರುತ್ತಾ? ಆ ಕಡೆಯಿಂದ ಇರೋದು ಬೇಳೂರು ಮಠದವರು ಮಠದವ್ರು ಏನಾದ್ರು ವ್ಯವಸ್ಥೆ ಮಾಡಿಕೊಡ್ಲಿ ಅಂತ.
ಬೇಡ ಬೇಡ ಬಿಡಿ, ಬೇಡ ಬಿಡಿ.
ಅಲ್ಲ, ಇದು
ಇರಿ ಇರಿ, ಅದು ಅದು.
ಅಲ್ಲ, ನಾನು ಅಲ್ಲಿಗೆ.